ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಆ, ನಮ್ಮ ಸಿರಿಧಾನ್ಯ ಸಾತ್ವಿಕ ಆಹಾರದಲ್ಲಿ ಇಡ್ಲಿ ದೋಸೆಗೆ ನೀವು ಸೋಡಾ ಹಾಕ್ತೀರಾ ಸೋಡಾ ಹಾಕ್ತೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರು. ನಾವು ಆ, ಸುಮಾರು ಅಫಿಷಿಯಲಿ ಅಂಗಡಿ ಮಾಡಿ, ಅಂದ್ರೆ ಹೋಟೆಲ್ ಬಿಸ್ನೆಸ್ ಅಂತ ಮಾಡಿ ಆರು ವರ್ಷಗಳಾಯ್ತು. ಸಂತೆನಲ್ಲಿ ಒಂದು ಮೂರು ವರ್ಷ ಮಾಡಿದೀವಿ. ಎಲ್ಲೂ ಕೂಡ ನಾವು ಸೋಡಾವನ್ನ ಇಡ್ಲಿ ದೋಸೆಗೆ ಹಾಕಲ್ಲ. ಸೊ ಹಾಗಾಗಿ ಇವತ್ತು ಪ್ರಾಯೋಗಿಕವಾಗಿ ನಿಮ್ಗೆ ತೋರಿಸ್ಬೇಕು ಅಂತಾನೆ ಒಂದೇ ಒಂದು ಇಡ್ಲಿಗೆ ಒಂದು ಚಿಟಿಕೆ ಸೋಡಾ ಹಾಕಿ ಬಿಟ್ಟಿದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. ನನಗೂ ಗೊತ್ತಿಲ್ಲ, ನೋಡೋಣ ಬನ್ನಿ ಹೇಗಿದೆ ಅಂತ. ನೋಡಿ, ಇದು ಕೊನೆ ಪ್ಲೇಟು. ಈ ಪ್ಲೇಟಲ್ಲಿ ನಾನು ನೀವು ಗಮನಿಸ್ಬೋದು, ನೀವೇ ಕಂಡುಹಿಡ್ಕೋತೀರಿ ಯಾವುದಕ್ಕೆ ನಾನು ಸೋಡಾ ಹಾಕಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಆಯ್ತಾ? ಸೊ ನೋಡಿ, ಇದು ಒಟ್ಟು ಒಟ್ಟು ಒಂಬತ್ತು ಇಡ್ಲಿ. ಒಂಬತ್ತು ಇಡ್ಲಿನಲ್ಲಿ ಸೆಂಟ್ರಿಗೆ ನಾನು ಸೋಡಾ ಹಾಕ್ಬಿಟ್ಟಿದ್ದೆ. ನೋಡಿ, ಇಲ್ಲಿ ನಿಮಗೆ ಒಂದು ವ್ಯತ್ಯಾಸ ತೋರಿಸ್ತೀನಿ. ಈ ಇಡ್ಲಿ ಒಂದು ಸ್ವಲ್ಪ ಹಾರ್ಡ್ ಬರುತ್ತೆ. ಇವತ್ತು ಹಾಕಿರೋದು ನಾವು ಶನಿವಾರ ಊದ್ಲು. ನೋಡಿ, ಒಂದು ಸ್ವಲ್ಪ ಹಾರ್ಡ್ ಇದೆ. ಇದು ನೋಡಿ ಎಷ್ಟು ಸ್ಮೂತ್ ಇದೆ. ವ್ಯತ್ಯಾಸ ಗಮನಿಸ್ಕೊಳ್ಳಿ ನೀವು, ಆಯ್ತಾ? ಸೋಡಾ ಹಾಕ್ರೆ ಎಷ್ಟು ಇದಾಗುತ್ತೆ ಅಂತ. ಅದು ಆ ಟೆಕ್ಸ್ಚರ್ ಗಮನಿಸಿ, ಟೆಕ್ಸ್ಚರ್ ಗಮನಿಸಿದ್ರೆ ನೋಡಿ, ಹಾರ್ಡ್ ಪ್ರೆಸ್ ಮಾಡೋಕ್ಕಾಗಲ್ಲ, ಇದು ಈಸಿಯಾಗಿ ಪ್ರೆಸ್ ಮಾಡ್ಬೋದು. ಏನಾಗುತ್ತೆ ಅಂದ್ರೆ ಒಳಗಡೆ ಬಬಲ್ಸ್ ಕ್ರಿಯೇಟ್ ಆಗುತ್ತೆ ಹಾಕ್ದಾಗ. ನಾನು ಇದನ್ನ ನಿಮ್ಗೆ ತೋರಿಸ್ತೀನಿ, ಮುರಿದು ಆದಂತ ಇಡ್ಲಿನ ಇದು ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ, ನೋಡಿ ಹೆಂಗಿರುತ್ತೆ ಅಂತ. ನೋಡಿ, ಆರಾಮಾಗಿ ಕಂಡುಹಿಡಿಬೋದು ಸೋಡಾ ಹಾಕಿದ್ರೆ ಹೆಂಗೆ ಅಂತ. ನೋಡಿ, ಈ ಇಡ್ಲಿನಲ್ಲಿ ಬಬಲ್ಸ್ ಬಂದೈತೆ, ಆಯ್ತಾ? ಅದೇ ಪಕ್ಕದ ಇಡ್ಲಿನಲ್ಲಿ ಬಬಲ್ಸ್ ಬಂದಿಲ್ಲ ಅಂದ್ರೆ ಆ ಹೋಲ್ಗಳಿದೆಯಲ್ಲ, ಸಣ್ಣ ಸಣ್ಣ ಹೋಲ್ಗಳು ಗಮನಿಸಿ ನೀವೇನೆ, ಯಾರು ಹೇಳೋದೇನ್ ಬೇಕಾಗಿಲ್ಲ, ಆಯ್ತಾ? ನೋಡಿ, ಈ ಇಡ್ಲಿ ಹಾರ್ಡ್ ಇದೆ, ಸ್ಮೂತ್ ಇದೆ. ನೋಡಿ, ಈಗ ಒಂದು ಇಡ್ಲಿನ ಮುರಿದು ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ನಾವು ಮಾಡಿರ್ತಕ್ಕಂಥ ಇಡ್ಲಿ. ಇದು ಸಿರಿಧಾನ್ಯದ್ದು ಊದ್ಲು. ಇದಕ್ಕೆ ಸೋಡಾ ಹಾಕಿಲ್ಲ, ಯಾವುದೇ ಬಬಲ್ಸ್ ಆಗ್ಲಿ ಗುಳ್ಳೆಗಳಾಗ್ಲಿ ಇಲ್ಲ. ನೋಡಿ, ಇದಕ್ಕೆ ಎಷ್ಟು ಹಗುರವಾಗೈತೆ ಅಂದ್ರೆ ಇಡ್ಲಿ ನನಗೆ ಆಶ್ಚರ್ಯ ಆಯ್ತಾ ಇದೆ. ನೋಡಿ, ಒಳಗಡೆ ಹೆಂಗೆ ಬಬಲ್ಸ್ ಮತ್ತೆ ಇದಿದೆ ಅಂತ ನೋಡ್ಕೊಳ್ಳಿ. ಇದೇ ವ್ಯತ್ಯಾಸ. ಮತ್ತೆ ನಿಮ್ಗೆ ಸ್ಮೆಲ್ಲಲ್ಲೂ ಗೊತ್ತಾಗ್ಬಿಡ್ತದೆ ಹೆಂಗೆ ಅಂತ. ಅದು ನಿಮ್ಗೆ ಅನುಭವ ಇರಬೇಕು. ಇದು ಹೆಂಗ್ ಕಂಡಿಡಿ ಅಂತ ಗೊತ್ತಿಲ್ಲ, ನಾನು ಹೇಳ್ಕೊಡಕ್ಕಲ್ಲ. ನಿಮ್ಗೊಂದು ಅನುಭವ ಇರ್ಬೇಕು. ನೀವು ಮನೇಲಿ ಪ್ರಯೋಗ ಮಾಡಿ. ನಮ್ಗಂತಿದ್ದು ಅನುಭವ ಇದೆ, ನಾವೆಲ್ಲ ಅದನ್ನೆಲ್ಲ ನೋಡಿ ಬೇಡ ಅಂತ ನಿಲ್ಸಿರ್ತಕ್ಕಂಥದ್ದು. ಹಾಗಾಗಿ ನಾನು ಹೇಳೋದಿಷ್ಟೇ ಜನರಿಗೆ, ನೀವು ನಿಜವಾಗ್ಲೂ ಸಾತ್ವಿಕ ಆಹಾರ ಅಂತಂದ್ರೆ ಶುದ್ಧ ಆಹಾರ ನಾನು ಸವಿಬೇಕು, ಯಾವುದೇ ರೀತಿ ಕೆಮಿಕಲ್ ಇಲ್ದಿರ ಆಹಾರ ಸವಿಬೇಕು ಅಂದ್ರೆ ದಯಮಾಡಿ ಒಂದ್ಸಲ ನಮ್ಮ ಸಿರಿಧಾನ್ಯ ಸಾತ್ವಿಕ ಆಹಾರಕ್ಕೆ ಭೇಟಿ ಕೊಡಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ಗೆ ಕೆಮಿಕಲ್ ಫ್ರೀ ಆಹಾರ ಕೊಡೋ ಜವಾಬ್ದಾರಿ ನಮ್ದು. ಈ ಬದ್ಧತೆ ಇಟ್ಕೊಂಡು ನಾವು ಮಾಡ್ತಾ ಇದ್ವಿ. ದಯಮಾಡಿ ಒಂದ್ಸಲ ವಿಸಿಟ್ ಮಾಡಿ, ಇದನ್ನ ಅರ್ಥ ಮಾಡ್ಕೊಳ್ಳಿ ಹೇಗೆ ಅಂತೇಳಿ. ಸೋಡಾ ಹಾಕಿ ನೋಡಿ, ಈಗ ಒಂದ್ ಇಡ್ಲಿ ಇಲ್ಲೇ ವ್ಯತ್ಯಾಸ ಗಮನಿಸ್ಕೊಳ್ಳಿ. ಸೇಮ್ ನಾನು ಎಷ್ಟು ಸಂಪಣ ಬಿಟ್ಟಿದ್ದು ಅಷ್ಟೇ ಸಂಪಣ ಬಿಟ್ಟಿದ್ದು. ಇದೆಷ್ಟು ದಪ್ಪ ಆಗೈತೆ, ಇದೆಷ್ಟು ಇದಾಗೈತೆ ನೀವೇ ನೋಡಿ. ಈ ಇಡ್ಲಿನ ನಾನು ಬೇಕಾರೆ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೊಡ್ಬೋದು, ಆಯ್ತಾ? ಸೊ ದಯಮಾಡಿ ನಮ್ಮಲ್ಲಿ ಆಗ ಆಲ್ರೆಡಿ ಗ್ರಾಹಕರು ಬಂದಿರೋದನ್ನು ಕೂಡ ಇದನ್ನ ಗಮನಿಸ್ಕೋಬೋದು ನೀವು. ಎಷ್ಟು ನಾವು ಆ, ಬದ್ಧತೆಯಿಂದ ಮಾಡ್ತಾ ಇದೀವಿ ನಿಮ್ ಗಮನಕ್ಕಿರ್ಲಿ ಅಂತ ನಾನು ತೋರಿಸ್ತಾರೆ. ಆಮೇಲೆ ನಿಮ್ಗೆ ವ್ಯತ್ಯಾಸ ಗೊತ್ತಾಗ್ಲಿ. ಎಲ್ಲರೂ ಹೋದಾಗ ನಿಮ್ಗೆ ನೋಡಿ ಎಷ್ಟು ಹಗುರವಾಗಿ ಸ್ಮೂತ್ ಆಗೈತೆ ಗೊತ್ತಾ ಇಡ್ಲಿ.
ಸ್ಮೂತ್ ಆಗೈತೆ, ಒಳ್ಳೆ ಹೂವು ಇದ್ದಂಗಿದೆ. ಇದು ಒಂದು ಸ್ವಲ್ಪ ಹಾರ್ಡ್ ಬರ್ತದೆ. ಸೊ ಮತ್ತೆ ಇನ್ನೊಂದೇನಂದ್ರೆ, ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ನಮ್ಮಲ್ಲಿ ಯಾವ್ಯಾವ ಧಾನ್ಯಗಳು ಆ, ಗಟ್ಟಿ ಆಗ್ತವೆ, ಯಾವ್ಯಾವ ಧಾನ್ಯಗಳು ಸ್ಮೂತ್. ವಿತೌಟ್ ಸೋಡಾ ಹಾಕ್ತಾನೆ, ನಾವು ಅದಕ್ಕೂ ಸೋಡಾ ಹಾಕಲ್ಲ, ಅದರಲ್ಲೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಒಂದು ಸ್ಮೂತ್ ಆಗುತ್ತೆ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ಸೋಡಾ ಹಾಕಿ ಯಾವ ರೀತಿ ಆ, ನಿಮ್ಗೆ ಟೆಕ್ಸ್ಚರ್ ಇರ್ತದೆ, ಎಷ್ಟು ಸ್ಮೂತ್ ಇರ್ತದೆ ಅಂತ ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಹಾಗಾಗಿ ದಯಮಾಡಿ ನೀವು ಎಚ್ಚರಗೊಳ್ಳಿ. ಎಚ್ಚರಗೊಂಡು ನೀವು ಎಲ್ಲೆಲ್ಲಿ ಆ ರೀತಿ ಇರ್ತದೆ ಅಲ್ಲೆಲ್ಲ ನೀವು ನೀವು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನಾವೇನು ಹೇಳಕ್ಕೋಲ್ಲ. ದಯಮಾಡಿ ಒಂದ್ಸಲ ಸಿರಿಧಾನ್ಯ ಸಾತ್ವಿಕ ಆಹಾರಕ್ಕೆ ಭೇಟಿ ಕೊಡಿ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಮತ್ತೆ ಎಲ್ಲ ಹಾಕಿರ್ತೀನಿ. ಏನಾದ್ರು ದೂರದಿಂದ ಬರೋರು ದಯಮಾಡಿ ನಮ್ಮ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ಬನ್ನಿ. ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾವಯವ ರೈತ, ಜೈ ಗೋಮಾತ, ವಂದೇ ಗೋಮಾತರಂ. ನಮಸ್ಕಾರ.